ಮಧುಗಿರಿಯಿಂದ ಕೊರಟಗೆರೆಗೆ ಹೋಗುವ ರಸ್ತೆಯಲ್ಲಿ ಲಾರಿ ಮತ್ತು ಕಾರಿನ ನಡುವೆ ಮುಖಾಮುಖಿ ಡಿಕ್ಕಿ. ಕಾರಿನಲ್ಲಿದ್ದ ಇಬ್ಬರು ಪ್ರಯಾಣಿಕರನ್ನು ಹತ್ತಿರದ ಸರ್ಕಾರಿ ಆಸ್ಪತ್ರೆಗೆ ರವಾನಿಸಲಾಗಿತ್ತು. ಆ ಇಬ್ಬರು ಆಸ್ಪತ್ರೆಯಲ್ಲಿಯೇ ದುರ್ಮರಣ ಹೊಂದಿದ್ದಾರೆ ಎಂದು ತಿಳಿಸಿದರು. ವರದಿ ರಘುನಂದನ್, ಮಧುಗಿರಿ.
ಯಾಕೆ ಒಬ್ಬರು ಒಬ್ಬರು ಇಲ್ಲ ಅವರು.
ಇಬ್ಬರು ಡೆತ್ ಆಗಿದ್ದಾರಾ?
ಇಬ್ಬರು ಗೊತ್ತಾಗ.
ನಿಂತಿರೋ ವೆಹಿಕಲ್ಗೆ ಹೊಡೆದಿರೋದು ಅಂದರೆ?
ಏನೋ ಗೊತ್ತಿಲ್ಲ ಸರ್. ಬಿದ್ದಿರೋದು ಇದು ನೋಡಿದ್ರೆ ಒಟ್ನಾಗ ಅಲ್ಲಿ ಹೋಗಿದ್ವಿ ಹಾಸ್ಪಿಟ್ಲ್ ಹತ್ರ. ನೋಡ್ಕೊಂಬಂದು ಒಬ್ಬರು ಸತ್ತೋಗ್ಯಾರ, ಇನ್ನೊಬ್ಬರು ತುಮಕೂರಲ್ಲಿ ಸತ್ತೋಗ್ಯಾರಂತೆ ಅಂತ ಹೇಳಿದ್ರು.
ಹಾಂ, ಯಾವ ಊರ ಹತ್ರ ಸರ್ ಇದು?
ಗಾಡಿ ಬಸ್ನಳ್ಳಿದಂತೆ, ಸತ್ತಿರೋರು ಒಳಗಳ್ಳಿದಂತೆ.
ಓಹೋ, ಹೋಗ್ತೇನೆ ಹೋಗ್ತೇನೆ.
ಯಾಕೆ ಒಬ್ಬರು ಒಬ್ಬರು ಇಲ್ಲ ಅವರು.
ಇಬ್ಬರು ಡೆತ್ ಆಗಿದ್ದಾರಾ?
ಇಬ್ಬರು ಗೊತ್ತಾಗ.
ನಿಂತಿರೋ ವೆಹಿಕಲ್ಗೆ ಹೊಡೆದಿರೋದು ಅಂದರೆ?
ಏನೋ ಗೊತ್ತಿಲ್ಲ ಸರ್. ಬಿದ್ದಿರೋದು ಇದು ನೋಡಿದ್ರೆ ಒಟ್ನಾಗ ಅಲ್ಲಿ ಹೋಗಿದ್ವಿ ಹಾಸ್ಪಿಟ್ಲ್ ಹತ್ರ. ನೋಡ್ಕೊಂಬಂದು ಒಬ್ಬರು ಸತ್ತೋಗ್ಯಾರ, ಇನ್ನೊಬ್ಬರು ತುಮಕೂರಲ್ಲಿ ಸತ್ತೋಗ್ಯಾರಂತೆ ಅಂತ ಹೇಳಿದ್ರು.
ಹಾಂ, ಯಾವ ಊರ ಹತ್ರ ಸರ್ ಇದು?
ಗಾಡಿ ಬಸ್ನಳ್ಳಿದಂತೆ, ಸತ್ತಿರೋರು ಒಳಗಳ್ಳಿದಂತೆ.
ಓಹೋ, ಹೋಗ್ತೇನೆ ಹೋಗ್ತೇನೆ.